बोले चूड़िया बोले कंगना।
दूल्हे की सालियो हरे दुपट्टे वालियो, दूल्हे की सालियो हरे दुपट्टे वालियो, जूते दे दो पैसे ले।
ಬ್ಯೂಟಿ ಬೆಂಕೈತಿ, ಮುತ್ತು ತಂಪೈತಿ, ಕಾಕ ಕಿಕ್ಕ ಹೊಡೆಯೋ ತಂದು ಮಿಕ್ಕೈತಿ.
ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇವತ್ತಂತೂ ಫುಲ್ ವಿಶೇಷ. ಯಾಕಂತ ಹೇಳಿದ್ರೆ ನಮ್ಮ ಸೋಫಿಯಾನ್ ಮದುವೆ ರೀಪ ಇವತ್ತು. ಇನ್ನು ಮನಗೋರು ಮನಗಿದ್ದಾರೆ, ನಾವು ಹಾಲಿಗೆ ಹೋಗಾಕತ್ತೀವಿ ರೀ. ಹಾಲಿನೊಳಗೆಲ್ಲ ಅಡುಗೆ ಮತ್ತು ನಾಷ್ಟದ ವ್ಯವಸ್ಥೆ ಎಲ್ಲ ರೆಡಿ ಆಗೈತ್ರಿ. ಇಲ್ಲಿ ನಮ್ಮ ಬಾಬಾ ಹೋಗಾಕತ್ತಾರೆ, ಅವ್ರು ಕೂಡ ಹೋಗಿ ವಾಪಸ್ ಬರ್ತೀನಿ ರೀ ನಾನು. ಏನೇನು ತಯಾರಿ ನಡ್ದೈತಿ ಅಂತ ಹೇಳಿ ಅಂದ್ರೆ ಇದು ನೋಡ್ರಿಪ್ಪ, ತಾಜ್ ನಗರ್ ಇದು. ತಾಜ್ ನಗರ್ ಇದು. ಇದು ಮಸೂತಿ ರೀ. ಇದರ ಮಸೂತಿ ಅಪೋಸಿಟ್ ಇರೋದ ಹಾಲ್ ರೀ. ಇದು ಹಾಲ್ ರೀ ಇದು. ನೋಡ್ರಿ, ನದಾಫ್ ಬಂಧುಗಳ ಮದುವೆ ಸಮಾರಂಭದ ಸುಸ್ವಾಗತ ರೀ. ನಿನ್ನಂತೂ ನಮ್ಮ ಕಡೆ ಇಷ್ಟು ಮಳೆ ಹೊಡಿದ್ರಿಪ್ಪ, ಫುಲ್ಲು ಮಳೆ ಅಂತ ಹೇಳಿದ್ರೆ ಮಳೆ ರೀ. ನೋಡ್ರಿ ಎಲ್ಲ ಡೆಕೋರೇಷನ್. ಇಲ್ಲಿ ಮ್ಯಾಲಿನ ಒಂದು ರೂಮ್ ಅದಾರ ಇಲ್ಲಿ ಮ್ಯಾಲೆ. ನೀರು ಕ್ಯಾನ್ ರೀ. ತೆಂಗಿನಕಾಯಿ ಎಲ್ಲ ತೆಗಿಯಾಕತ್ತಾರೆ. ಕೆಲಸದಾಗ ಅದಾರ ಎಲ್ಲಾರ. ಯಾಕಂದ್ರೆ ಯಾರು ಮನೆಗೆ ಬಂದೇ ಇಲ್ರಿ, ಇಲ್ಲೇ ಮಕ್ಕೊಂಬಿಟ್ಟಿದ್ರಿ. ಆದ್ರಿ ತೆಗ್ಯವು ಈಗ ತೆಗಿಯಾಕತ್ತೀರನ? ಚಲೋ ಆತ್ರಿ. ಆಮೇಲೆ ಅಡುಗೆ ಮಾಡೋರು ಅವ್ರ ಎಲ್ಲ ಮಿಕ್ಸಿಗೆ ಅದೆಲ್ಲ ಹಾಕೊಳಕತ್ತಾರ ರೀ. ನೋಡ್ರಿ, ಇದು ಇದು ರೀ ವೆಜಿಟೇಬಲ್ನಿಂದ ಅಡುಗೆ ರೀ ಇದು. ಎರಡು ಥರ ಅಡುಗೆ ಮಾಡ್ಸಾತೈತ್ರಿ. ಅಡುಗೆದೆಲ್ಲ ವ್ಯವಸ್ಥೆ ಭರ್ಜರಿ ಏನು ಯಾಕತೈತ್ರಿ. ಒಲೆ ಸ್ಟಾರ್ಟ್ ಆಗೈತ್ರಿ. ಏನು ಮಾಡಕತ್ತೀರಿ ಈಗ? ಈಗ ಒಲೆ ಹಚ್ಚಿರನ? ಹಾಂ ಹಾಂ, ಚಲೋ ಆತ್ ಬಿಡ್ರಿ. ಹೌದು, ಮಳೆ ಜೋರು ಬಂತ್ರಿಪ್ಪ. ವಿಚಿತ್ರ ಮಳೆ ರೀ ರಾತ್ರಿ. ಅರ್ಶಿನ ಎಲ್ಲ ಮುಗಿದ ಮೇಲೆ ಅದೊಂದು ಚಲೋ ರೀ. ಅರ್ಶಿನ ಎಲ್ಲ ಮುಗಿದ ಮೇಲೆ ಬಂತ್ರಿ.
ಅದನ್ನ ಅಂದಿದ್ ನಾವು.
ಹಾಂ, ಪೂರ ಎಲ್ಲ ಅರ್ಶಿನ ಗಿರ್ಶಿನ ಎಲ್ಲ ಮುಗಿದು ಮನ್ಕೊಂಡ್ವಿ, ಮನೆ ಮಳೆ ಸ್ಟಾರ್ಟ್ ಆತ್ರಿ. ಹೌದ್ರಿ,
ತಾ ಮಳಿ ರೀ, ನೀರು ನಿಂತು ಬಿಟ್ಟೈತ್ರಿ ಪಾಪ ಭಾಳ
ವಿಚಿತ್ರ ಮಳೆ ರೀ. ಹೌದ್ರಿ,
ಹ್ಞೂ ರೀ, ಎಲ್ಲ ಬುಡ್ಕೊಂಡು ಬುಡ್ಕೊಂಡು
ಹಾಲ್ನೊಳಗೆಲ್ಲ ನೀರು ಬಂದ್ಬಿಟ್ಟತನ್ರಿ.
ಎಲ್ಲ ಒಳಗೆ ಎಲ್ಲ ಮಡ ನಿಂತಂಗೆ ಐತ್ರಿ.
ಇದೆಲ್ಲ ಇಲ್ಲಿ ಕೆಳಗೆ ಅಡಿಗೆದು ಊಟದ ವ್ಯವಸ್ಥೆ ರೀ. ಇಲ್ಲಿ ಮ್ಯಾಲೆ ಇದು ಐತ್ರಿ ಸ್ಟೇಜ್, ಅದೆಲ್ಲ ಮ್ಯಾಲೆ ರೀ ಇಲ್ಲೆಲ್ಲ. ಇಲ್ಲೆಲ್ಲ ಊಟದ ವ್ಯವಸ್ಥೆ ರೀ ಇದು. ಹಿಂಗೆ ಹೋಗ್ಬೇಕ್ರಿ ಮೇಲೆ. ಇದು ಇಲ್ಲಿ ಮ್ಯಾಲೆ ಬಂದ್ವಿ ಅಂತ ಹೇಳಿದ್ರೆ ಸ್ಟೇಜ್ ಇಂದ್ರಿ ಇದು. ಅಯ್ಯೋ, ಇನ್ನೂ ರಿಪೇರಿ ನಡೈತಲ್ರಿ ಅದೆಲ್ಲ. ಇದನ್ನ ಇಟ್ಟಾರಲ್ಲ ಟೈಲ್ಸ್ ಗಿಲ್ಸ್ ಎಲ್ಲ. ನೋಡ್ರಿ. ನೋಡ್ತಿದ್ರಲ್ಲ ಫ್ರೆಂಡ್ಸ, ಸ್ಟೇಜ್ ಹೆಂಗಾಗೈತಿ ಅಂತ ಹೇಳಂದು. ಈಗ ಕೆಳಗಡೆ ಹೋಗನ್ರಿ. ಕೆಳಗೆ ಹೋಗಿ ಏನೇನು ಅಡುಗೆ ಇವತ್ತು ಮಾಡೋದು ಅಂತ ಹೇಳಿದ್ರೆ ಕುರ್ಮಾ ಪಲ್ಯ ರೀ, ಆಮೇಲೆ ಕಡೆ ರೊಟ್ಟಿ, ಇದು ಸಾಂಬಾರು, ಅದೆಲ್ಲ ವೈಟ್ ರೈಸ್, ಅದೆಲ್ಲ ಹಿಂದೂ ಮಂದಿಗೆ ಅಡುಗೆ ರೀ ಅದು. ಆಮೇಲೆ ಕಡೆ ನಮ್ಮದು ಇದು ನಾನ್ ವೆಜ್ ತಿನ್ನೋರಿಗೆ ಚಿಕನ್ ರೀ, ಆಮೇಲೆ ಕಡೆ ದಾಲ್ಚ ರೈಸ್ ರೀ, ಮತ್ತು ಸ್ವೀಟ್ ಬಂದುಬಿಟ್ಟು ಗುಲಾಬ್ ಜಾಮೂನು ಮಾಡ್ಸಿತ್ರಿ, ಮತ್ತು ಬಾಳೆಹಣ್ಣು ರೀ, ಅದೆಲ್ಲ ಮಾಡ್ಸಿತ್ರಿ. ಇಲ್ಲೂ ಮ್ಯಾಲಿನೂ ಮತ್ತೆ ಇದು ಅದ ರೀ, ಇದೈತ್ರಿ ಮ್ಯಾಲಿನ ಹೋಗಾಕ್ರಿ. ಇನ್ನೂ ರಿಪೇರಿ ನಡ್ದೈತ್ರಿ. ಮತ್ತು ಇವಾಗ ಸಮೀಪ ಹಾಲ್ ಅಂತ ಅಂದ್ರೆ ಇವಾಗ ಇದ ನಮ್ಗಿರೋದ್ರಿ. ಇವಾಗ ಇದೆಲ್ಲ ಮಸಾಲೆ ಇದಕ್ಕೆ ರೀ, ಗ್ರೈಂಡರ್ಗೆ ಗ್ರೈಂಡರ್ ತೊಗೊಂಡು ಹೋಗ್ಬೇಕ್ರಿ. ಕೊಬ್ಬರಿ ಎಲ್ಲ, ಬೆಳ್ಳುಳ್ಳಿ, ಆಮೇಲೆ ಮೆಣಸಿನ್ಕಾಯಿ, ಕೊಬ್ಬರಿ, ಟೊಮೆಟೊ ಎಲ್ಲ ಕೂಡ ಒಯ್ಬೇಕ್ರಿ. ಇಲ್ಲಿ ನೋಡ್ರಿ, ನಮ್ಮ ನಸ್ರಿನಾರ ಬಂದ್ರೆ, ಆಮೇಲೆ ಕಡೆ ನಮ್ಮ ಪರ್ವೀನ್ ಬಂದಾಳ್ರಿ, ನಮ್ಮ ಸದ್ದಾಮ್ ಬಂದಾನ್ರಿ. ಇಲ್ಲಿ ಇದು ಕೊಬ್ಬರಿ ಹಚ್ಚಕತ್ತೀರಿ ನಾವು ಮತ್ತೆ ಕೆಲಸದಾಗ ಅದೀವ್ರಿ ಈಗ ಸದ್ಯದ್ರೊಳಗೆ. ಅದೇ ರೀ, ಕೊಬ್ಬರಿ ಹಚ್ಚಕತ್ತೀವ್ರಿ.
ಈಗ ಏನ್ ಭಾಳ ಬಿಡ್ತೈತಿ ಆಮೇಲೆ ತಗೊಂಡಿದ್ದ.
ಕೊಬ್ಬರಿ ಕೊಬ್ಬರಿ ಅಷ್ಟ.
ಮತ್ತ್ ಖಾಲಿ ಕೊಟ್ರಲ್ಲ.
ಹೆಂಗ ಇಟ್ಕೊಂಡು.
ಅಡ್ವಾನ್ಸ್ ಆಗಿ ಮೊದ್ಲೇ ಕೊಡತ್ತಾರ.
ಏ ಇಲ್ಲಿ ತಗೋ ಕೊಬ್ಬರಿ ಹಚ್ಚಿ ಈಗ ಉಪ್ಪಿಟ್ಟು ಹಾಕೈತಿ, ಉಪ್ಪಿಟ್ಟು ಒಂದೈತಿ. ಮೊಕ್ಕ ತಕೊಂಬಂದಿಲ್ಲ?
ಅಲ್ಲ, ಖಾಲಿ ಕೊಡತ್ತಾರ ಮಸಾಲೆ ದೋಸೆ ಹಾಕಿ.
ಮಸಾಲೆ ದೋಸೆ ಹೋಗೋಣ ತಗೋ ಹೋಟೆಲ್ಗೆ. ಹೋಟೆಲ್ ಐತೆ ನಿಲ್ ಸಮೀಪ ಎಲ್ಲಾರ?
ಹುಡುಕಾಡ್ಬೇಕಿಲ್ಲ.
ಹುಡುಕ್ಯಾಡ್ಬೇಕನ? ಹಾಂ ಹಾಂ, ಹುಡುಕ್ಯಾಡ ಅಂತ ತಗೋ, ಹುಡುಕ್ಯಾಡ್ ಹೋಗಿ ಬರ್ನಂತ.
ಎಲ್ಲದಾವು? ಆಯ್ತು ಬಿಡ.
ಹೋಗೋಣ.
ಹಾ, ಬಾಜು ಅದ ತಗೋ, ಸಾಹೇಬ್ರು ಅದಾರ.
ಅದಾರ ತಗೋ. ಹ್ಞೂ, ಮತ್ತು ನಮಗೆ ತಿನ್ಸ್ತಾರ, ಮತ್ತೆ ಯಾರು ತಿನ್ನಿಸ್ತಾನ?
ಇಲ್ಲ.
ಹಾಂ,
ಬರಾಕತ್ತಾಳಲ್ಲ.
ಬರ ಅಯ್ಯ ಹೆದ್ರಿಕೆ ನೋಡಲ್ಲಿ ಬರಾಕತ್ತಾಳ ಅಂತ ಅಲ್ಲಿ.
ಬರಾತ.
ಏನ್ ಕುಂತ ಬಿಟ್ರಲ್ಲ.
ನಿನ್ನೆ ನಿಮ್ ದೊಡ್ಡವಾಗ ಕುಣು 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 ಕುಣಂದ ಹೇಳ್ತಾರಲ್ಲ ಅನ್ಕೊಂಡಿದ್ದೆ ನಾನು ಇವತ್ತ. ಎದ್ರು ಆದ್ರು.
ಆ ಎಷ್ಟು 90 ನಮ್ಮ ಬಡಿಮ ಎಷ್ಟು 90 ಹಾಕಿದ್ಲಂತ?
ಹಾ, ನಿನ್ನೆಲ್ಲ ಇವ್ರದ ಹವಾ ನಿನ್ನೆ. ಆ?
90 ಪಾಯಿಂಟ್ ಹಾಕಿದ್ಲನ ಏನಿಲ್ಲ?
ಇಲ್ಲ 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 ಇಲ್ಲ, ಸುಮ್ನೆ ಅವ್ರಿಗೆ ಜೋಸ್ ಒಂದು ಅದು
ಅಲ್ಲ, ಇನ್ನು ಏನು ಹಾಕ್ದನ ಹಿಂಗದಾರ ಅವ್ರ. ಹಾಕಿದ್ರೆ ಏನಿತ್ತು ಇನ್ನು?
ನೋಡ್ತೇನೆ ಹಾಕಿಸಿ
ಜಿಂದಾಬಾದ್.
ಅನಿಸ್ತಿಲ್ಲ, ಹಾಕಿಸ್ ನೋಡ್ತೇನ.
ಆ ಇಲ್ಲ ಇಲ್ಲ, ಈಗ ಬ್ರ್ಯಾಂಡೇ ತರೋನ್ ತಡಿ, ಚಲೋ ಬ್ರ್ಯಾಂಡ್ ತರೋಣಂತ.
ಪಾಪ ಆಪ ಏನನ್ನಾಕತ್ತಾವಳ್ರಿ?
ನಮ್ಮ ಅಣ್ಣ ಏನೋ ಮಾಡತ್ತಾನಲ್ಲ.
ಏ ಉಪ್ಪಿಟ್ಟಿಂದು ಗಮ್ಮ ಅಂತಂದು.
ಏನಿಲ್ಲ, ಇನ್ನೊಬ್ಬ ಬಾಬಿ ಹುಡ್ಕಾಕತ್ತಿದ್ದೆ, ಇನ್ನೊಬ್ಬ ಬಾಬಿ ಹುಡ್ಕಾಕತ್ತಿದ್ದೆ.
ಕೆಲಸ ಮಾಡ್ಯಾನಿ ನೀವ?
ಬ್ಯಾಡ,
ಅಲ್ಲ, ಈಗಲ್ಲ, ಈಗ ಹುಡ್ಕೋದ್ ಬೇಡ, ಈಗ ಅಡಿಗೆ ಮಾಡೋರು ಅದಾರ ಇಲ್ಲೆಲ್ಲ.
ಅದಕ್ಕೆ ಈಗ ಬೇಕಾಗ್ತಿದ್ರೆ
ಈಗ ಬೇಡ, ಈಗ ಬೇಡ.
ಹಂಗ ಆತಿತ್ತು.
ಡೆಕೋರೇಟ್ ಏನು ಬಂದನ ಈಗ? ಹ್ಞೂ ಹ್ಞೂ ಮೇಲೆ ಹೋಗಿ ಬರಂಬ ಚಾಚಿ ಅಂದ್ರೆ ನಮ್ಮ ಈಕಿನ ಹೆಸ್ರನ್ನ ನೋಡಿ ಹೋಗೋಣ.
ಮೇರಾ ಶಾದಿ ವहाँ करे.
ಹ್ಞೂ,
तू बैठ भाई, एक बात पूछता, बैठो मैं.
हमार शादी देखे तो वहाँ करे.
हाँ, ये बोला है अभी अब एसी
ಆ ಥರ ಡೆಕೋರೇಟ್ ಮಾಡೋದೈತಿ ಏನೈತ್ರಿ ಅದು ಗೊತ್ತಿಲ್ಲ. ಏನಾತ ಹೆಸ್ರನ್ನ ಏನಾತ?
ಇದು ಮಾಡತ್ತೀವಿ ಇನ್ನು.
ಹೌದಾ, ಅರ್ಧಂಬರ್ಧ ಆಗೈತೆ, ಪೂರ ಆಗ್ಲ ಅಂದ್ರೆ ಚೆನ್ನಾಗ
ನಮ್ಮಂತ್ರ ಮನಿ ಮುಂದ್ ಮಾಡಿದ್ರ ಇಲ್ಲೇ ಯಾಕೆ ಮಾಡತ್ತಿರೋ ಅಂತ ಕೇಳತ್ತೇವ್ ನಾವು.
ಕೇಳಾಕತ್ತೀರನ? ಹಾಂ ಹಾಂ, ಅವಾಗ ಹಾಲು ಇದ್ದಿದ್ದಿಲ್ಲ ಮಾ, ನಿಮ್ಮ ಮದುವೆ ಮಾಡೋ ಮುಂದೆ ಹಾಲು ಇದ್ದಿದ್ದಿಲ್ಲ, ಇದು ಹಾಲು
ಇವ್ರ ನಮ್ ಇಲ್ಲಿ ತಂಬ ಇಲ್ಲಿ ನಮ್ ಜಮಾತಿನ ಹೆಡ್ ಅದಾರ ಇವ್ರ.
ಇದು ಯಾವ
ಮಾಮು.
ಅಲ್ರಿ ಬಾಬಾ, ಇವ್ರದ್ದು ಮದ್ವೆ ಮಾಡೋ ಮುಂದೆ ಹಾಲು ಇದ್ದಿದ್ದಿಲ್ರಿ ಬಾಬಾ ಇಲ್ಲದ.
ಇದರ ಯಾವ್ದಪ್ಪರ
ಆರಿ ಬಾಬಾ, ಇವ್ರ ಮದ್ವೆ ಮಾಡೋ ಮುಂದೆ ಇಲ್ಲಿ ಹಾಲು ಇದ್ದಿದ್ದಿಲ್ರಿ ಅವಾಗ್ರಿ.
ಇದ್ದಿದ್ದಿಲ್ಲ ಹಾಲು.
ಏ ತೆರೋ ಮಾಮು.
ಏ ಬಾ, ಏ
ಏ ಓ ಚೇರ್ಮನ್ ಸಾಬ್ರ ಬರ್ರಿ ಇಲ್ಲಿ.
ಸ್ವಲ್ಪ ಒಂದಿಟ್ಟು 2 ನಿಮಿಷ ಬರ್ರಿ, ಬರ್ರಿ ಬರ್ರಿ.
ಇವ್ರು ನಮ್ ಜಮಾತಿನ ಮುತುವಲ್ಲಿ ಅದಾರ ಇವ್ರ. ಅದಕ್ಕ
ಬೋಲಪ್ಪ ಬೋಲಪ್ಪ, ಹೌದು,
ಮುತ್ತಲ್ರಿ ಸಾಬ್ರ, ನಿಮ್ಮ ಅನಿಸಿಕೆಗಳ ಒಂದ್ ಸ್ವಲ್ಪ ಹೇಳಿ ಬರ್ರಿ.
ಬೇಡ, ಅನ್ಸಿಕೆ ಅನ್ಸಿಕೆ ಬೇಡ.
ಅಲ್ರಿ, ಇವ್ರ ಹೆಡ್ ಅದಾರ್ರಿ ನಮ್ ಜಮಾತಿಗೆ. ಅದಕ್ಕ ಇವ್ರನ್ನ ನ್ಯಾಯ ಕೇಳತ್ತೇವ್ ನಾವು.
ಏ इनको एक ले बा, इनको एक ले.
ನಮ್ಮ ಹೆಣ್ಮಕ್ಳಿಗೆಲ್ಲ ಅಲ್ಲಿ ಮಾಡ್ಸ್ಯಾರ. ಇವ್ರು ಅದಕ್ಕಿಂತ ಮೇನ್ ಅದಾರ ಇವ್ರು ಎಲ್ಲಾರ್ ಕಡೆ. ಇವ್ರು ಝೂಮ್ ಮಾಡ್ತೇನೆ ಇವ್ರನ್ನ.
ಅಲ್ಲ ಅಲ್ಲ, ನಾವು ಯಾರಂತ ಹೇಳುದಿಲ್ಲ.
ಹಾ ಹಾ
ನಿಮ್ಮ ಅಪ್ಪನ ಹವಾ ಎಷ್ಟಿತ್ತು ಆ ಪ್ರಕಾರ ಲಗ್ನ ಮಾಡಿ ಕೊಟ್ಟ ನಿಮಗ.
ಹಾ,
ಈಗ ಹೆಂಗೈತಿ ಹವಾ ಆ ಲೆಕ್ಕದ ಮ್ಯಾಲ ಮಾಡಾಕತ್ತಾನ.
ಈಗ ನಿಮ್ ಹವಾ ಐತೇನ್ರಿ ಇಲ್ಲಿ?
ಹವಾ ಹಂಗ ಏರ್ಕೊಂತ ಹೊಟ್ಟಿದ್ರ ಅದ.
ಅಲ್ರಿ, ಈಗ ಇವ್ರದ್ ಹವಾ ಐತೇನ್ರಿ?
ಈ ಚಂದ ಮಾಡಾಕತ್ತಿ, ಚಂದ ಐತಿವೋ ಇಲ್ವೋ ನಿಮಗ?
ನಾನ್ ಎಷ್ಟು ನಾನಾ ನಾನಾ ಅಂತೇಳಿ ಹಿಂದೆ ಹೋಗ್ತೀನಿ, ನನಗ್ ಸೋಫಾ ಸೆಟ್ ಕೊಡಿಸ್ಲಿಲ್ಲ ಅವ್ರು.
ಅಲ್ಲ, ಈಗೇನು ನಿಮ್ಮಪ್ಪ ಜಗನಿಲ್ಲ ಅವರಿಗೆ, ಬಾಡಿಗೆ ಮನೆಯಾಗಿದ್ರೆ ಅದಕ್ಕೇನೈತಿ ಮನೆಗೆ.
ಆಯ್ತು ಬಿಡ್ರಿಪ್ಪ, ಈಗ ಸ್ವಂತ ಮನೆ ಕಟ್ಸತ್ತೀವಿ, ಎಷ್ಟು ತರ್ತೀರಿ ನೋಡ್ತೇನೆ ನಾನು.
ಫರ್ನಿಚರ್ ಅಂತ ಮುತ್ತೋಲ್ ಹೇಳಿಲ್ಲ ಈಗ.
ಅವ ಅಷ್ಟು ಅದಾವೇನ್ರಿ? ಇನ್ನೂ ಭಾಳ ಅದಾವು. ಬಂಗಾರ ತಂಬರ್ರಿ ಕೆಜಿ ಗಂಟ್ಲೆ.
ಒಟ್ಟು ಲಗ್ನ ಕಡೆ ಲಗ್ನದಾಗ ಹಾಲ್ನಾಗ ಮಾಡಿದ ತಪ್ಪಿಗೆ.
ಇನ್ನು ಮಾಡಾಕತ್ತಾರಿ, ಸ್ವಲ್ಪ ಇದಾಗಲಿ, ಡೆಕೋರೇಟ್ ಮಾಡ್ರಿ ಎಲ್ಲ. ಈಗ ನಾವು ಮನೆಗೆ ಹೋಗಕತ್ತೀವಿ ರೀ. ಸ್ವಲ್ಪ ನಾವು ಎಲ್ಲ ರೆಡಿ ಗಿಡಿ ಆಗ್ಬೇಕಲ್ಲ, ಹುಡುಗರು ಅದು ರೆಡಿ ಮಾಡ್ಬೇಕು. ಹೋಗೋಣವ. ಹಾಂ, ಇವಾಗ ನೋಡ್ರಿ, ಉಡಿ ತುಂಬಾಕೆಲ್ಲ ರೆಡಿ ಮಾಡಿದ್ವಿ ನೋಡ್ರಿ.
ಅಯ್ಯೋ, ಎರಡು ಚೀಲ ಮಾಡಿದ್ದೇನೆ.
ಸಾಕು ಸುಮ್ ಕುಂದ್ರ.
ಏನು ನೇಮ ಐತೆ.
ನಜ್ಮಾ, ಬಾ ಮಮ್ಮಿ.
ನಜ್ಮಾ, ಸಾಡಿ ಪೆನ್.
ನೀವು ಹೋಗಿ ಪಪ್ಪನ್ ಕರ್ಬೇಕು ಬಂದ್ರನ?
ಇವ್ರಿಗೆ.
ಏ, ಬರ್ರಿ ಕುಂದ್ರಿ. ಮ್ಯಾಲ್ ಹೋಗ್ಯಾ ಬಿಡಿ, ಆಕೆ ಯಾವ ಬರಕಿ.
ಹೆಂಗ್ ಗುರಿ ಅಂದ್ರೆ ನೋಡಿ ಹಚ್ಬಿಡುವ ಸತಿ ಅದು ತಂಬಾಕು ಆಗಂಗಿಲ್ಲ.
ಇಲ್ಲಿ ನೋಡ್ರಿಪ್ಪ, ಸೊಪ್ಪೆ ನೀರ್ ಹಾಕ್ಬೇಕಂದ್ರೆ ಈಗ ಮತ್ತೆ ಅರ್ಶಿನ ಅರ್ಶಿನ ಮಾಡಾಕತ್ರಿ ಇವ್ರು. ಅಯ್ಯೋ, ನಮ್ಮ ಜೇರಾರ್ ಮನಿಗೆ ಬಂದಿರಿ ನಾನು. ಬಟ್ಟೆ ಎಲ್ಲ ಇಲ್ಲೇ ಇಟ್ಟು ಹೋಗಿದ್ದೀವಿ ನಾವು. ಅದಕ್ಕೆ ಈಗ ಪಟ ಪಟ ನಾವು ರೆಡಿ ಆಗ್ತೀರಿ. ಸ್ವಲ್ಪ ಸ್ನಾನ ಅದು ಮಾಡಿ ನಾವಂತೂ ಈಗ ರೆಡಿ ಆದಿರಿ. ಹೋಗನ್ರಿ ಕೆಳಗೆ. ಅಂದ್ರೆ ಇಲ್ಲೇ ಇದೀನಿ ರೀ ನಾನು ಜೇರರ್ ಮನೆಯೊಳಗೆ. ಹೋಗಿ ಎಲ್ಲರೂ ರೆಡಿ ಆದ್ರ ನೋಡ್ಕೊಂಡು, ಯಾಕಂದ್ರೆ 11 ಗಂಟೆ ಅಂದ್ರೆ ನಿಕಾ ಐತ್ರಿ, ಅಕ್ಕಿ ಕಾಳದವ್ರಿ. ಅಷ್ಟ್ರೊಳಗೆ ನಾವೆಲ್ಲರೂ ರೆಡಿ ಆಕತ್ತೀವಿ. ನಮ್ಮ ಜೇರ ಇನ್ನೂ ರೆಡಿ ಆಗಿಲ್ರಿ, ಪಾಪ ರೆಡಿ ಆಗಾಕತ್ತಾಳ್ರಿ ಆಕಿನೂ ಇನ್ನು. ನಮ್ಮ ನಜ್ಮಾ ಆಮೇಲೆ ಕಡೆ ಜೇರನ ರೆಡಿ ಆಗಕತ್ತಾರೆ ಅವರು. ಅವ್ರು ಆಗ್ಲಿ ರೀ, ನಾನು ಹೋಗ್ತೀನಿ ರೀ. ಯಾಕಂತ ಹೇಳಿದ್ರೆ ಮತ್ತೆ ಬೀಗರು ಬಂದ್ರ ಅಂತ ಹೇಳಿದ್ರಲ್ಲಿ ಇರ್ಬೇಕಾಗತ್ತೆ. ನಾವು ಹೋಗನ್ರಿ ಕೆಳಗೆ.
ನೀ ಏನ್ ಮಾಡತ್ತಿ?
ನಾಷ್ಟ
ನಾಷ್ಟ ಮಾಡತ್ತೀಯಾ?
ಮಾಡ್ದಿಲ್ಲ.
ನಾನು ಮಾಡ್ದೆ.
ಅಮ್ಮ ರೆಡಿ ಆಗಿಲ್ಲ ಇನ್ನು?
ಅಮ್ಮ ಜಳ್ಕಕ್ ಹೋಗಿದ್ಲು.
ಜಳಕ ಮಾಡಕತ್ತಾರನ?
ಹಾ.
ನಾಷ್ಟ ಮಾಡಿ ಹೋಗಿ ನೀವು.
ನಾ ಮಾಡಿದ್ದೆ.
ಅಷ್ಟು ನಾಷ್ಟ.
ರೆಡಿ ಆದ್ರ ಚಾಚಿ?
ಹ್ಞೂ, ರೆಡಿ ಆದ್ವಿ ನೋಡಮ್ಮ, ರೆಡಿ ಆದ್ವಿ, ಹೋಗ್ಬೇಕು ಈಗ ಹಾಲಿಗೆ.
ಹ್ಮ್.
ಹಾ, ನೀವು ರೆಡಿ ಆಗಿಲ್ಲ ಇನ್ನ?
ಏನ್ ಮ್ಯಾಚಿಂಗ್ ಮ್ಯಾಚಿಂಗ್ ಆಗ್ಬಿಟ್ರಲ್ಲ.
ನೀಲಿ ನೀಲಿ ಆಗ್ಯಾವ ನೋಡು. ಹೌದು ನೋಡಪ್ಪ, ನೀಲಿ ನೀಲಿ ಆಗ್ಯಾವ ನೋಡಿ ಸೀರೆ ಎರಡು.
ಹ್ಮ್. ಮ್ಯಾಚ್. ನಮ್ ನಾನಿನೂ ರೆಡಿ ಆಗ.
ಹಾಂ, ರೆಡಿ ಆದ್ರ ನೋಡಮ್ಮ ಅವರು.
ಓ, ಭಾರಿ ಆಗ್ಯಾರ ಬಿಡು. ನಿನ್ನೆ ಎಲ್ಲ ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಗಿ ಇವತ್ತ ಅಯ್ಯೋ ಮತ್ತೆ ಚಾಲೂ ಮಾಡ್ಕೊಂಡ್ರ.
ನಮ್ಮ ಅರ್ಶಿಯನ್ ರೆಡಿ ಅಂದ್ರೆ ಅರ್ಷಿಯಾ ರೆಡಿ ಆದಿಮ್ಮ. ನೋಡ್ರಿ ನಮ್ಮ ಅರ್ಶಿಯನ್ ಡ್ರೆಸ್ ರೀ.
ನಿಂದ ಆತ ಹೆಣಿಗೆ ಕತ್ರಿ ತಗೊಂಬರ್ರೆ ಅಲ್ಲಿ ಒಳಗೈತೆ ನೋಡಿ.
ಮಸ್ತ್ ಆಗೈತಿ.
ಹೋಗೋಣ ಚಾಚಿ.
ಹೋಗಂಬರ್ರಿ. ಜರ ಬಿಡ್ದ ಅಂತ ಜರ ಬಾ, ಹೋಗಂ ಬಾ. ಬರ್ರಿ.
ಏನ್ರಿ ಹತ್ತೇನ್ರಿ?
ಏ, ಬ್ಯಾಡ್ರಿ. ಜರ ಬರಾಕತ್ತಾಳ್ರಿ ಅದಕ್ಕ. ನಡ್ರಿ, ಗಾಡಿ ತೊಗೊಂಬಂದ್ರೆ ನೀವು ಹೋಗಂಬರ್ರಿ.
हमें आगे बैठो। मैं सोनू को बुला लेता आगे बैठ।
ಹಾಂ, ಬೇಡ್ರಿ ಮುಂಚೆ.
हमें हरिया कौन है इधर ढूंढो ना को अभी।
ಯಸ್ಮಿನಾ ಕುತ್ಕಂದ್ಯಾವ?
हाँ चाची। हाँ ಹೋಗೋಣ।
ಹಾಂ ಹಾಂ, ಹೋಗೋಣ. ಗಾಡಿ ನಾ ಹೊಡ್ಕೊಂಡು ಹೋಗೋಣ ಏನು ದುಡ್ಕೊಂಡು ಹೋಗೋಣ? ದುಡ್ಕೊಂಡು ಹೋಗೋಣ, ಮತ್ತೇನು ಮಾಡ್ತೀವಿ?
जरा सोनू है इधर। जरा भी नहीं आई।
ಜರ ಪೈಲ್ ತೋರ್ವ.
नहीं है।
ಇಲ್ಲಿ ಹಾಲಿಗೆ ಬಂದಿರಿ ನಾವು. ಚಾ ಕುಡಿಯಾಕತ್ರಿ?
मेरा खाली गला है, नहीं होता।
ನಡ್ರಿ ಹೋಗೋಣ ನಡ್ರಿ ಒಳಗೆ. ಇವಾಗ ನಾವು ಮ್ಯಾಲೆ ಹೋಗಾಕತ್ತೀರಿ. ಎಲ್ಲ ಮದುಮಗ ಅವ್ರೆಲ್ಲಾರು ಬಂದಾರಂತ ಜಮಾತಿ ಎಲ್ಲಾರಿ. ಈಗ ಮ್ಯಾಲೆ ಹೋಗೋಣ. ಬರ್ರಿ.
Wow, beautiful.
ಇವಾಗ ಇಲ್ಲಿ ನಾವು ಸೊಫಿಯಾನ ಕರ್ಕೊಂಬಂದಿರಿ. ಮದುಮಗ ರೂಮ್ ರೀ ಇದು. ನಾವೆಲ್ಲರೂ ಬಂದೀವಿ ನೋಡ್ರಿ. ಪಾಪ ಅರಿಪ ಸನಾ ಸೂಪರ್ ಸಾಡಿ.
इधर इधर।
ತಮನ್ನಾ,
हाय।
ನಮ್ಮ ಯಾಸ್ಮಿನ. ಬಾ. ನಮ್ಮ ಅಪ್ಪಾರು ಬಂದ್ರಿ, ನಜ್ಮಾ ಬಂದ್ಲು. ನಾವಂತೂ ಮೊದ್ಲು ಎಲ್ಲಾರು ಬಂದ್ಬಿಟ್ಟಿದ್ವಿ. ಹಾಂ, ನಾನಿ ಬಂದ್ರಿ.
एक आठ जोड़ ना जरा
ಇಲ್ಲಿ ನೋಡ್ರಿ, ಇದು ತಾಜ್ ನಗರ್ ನೋಡ್ರಿ. ಇದು ಕುಲ್ಲಾನ ಐತ್ರಿ. ಇಲ್ಲಿ ಕಿಟಕಿ ಹಚ್ಬೇಕೇನ್ರಿ, ಇನ್ನು ಕುಲ್ಲಾ ಐತ್ರಿ. ಇಲ್ಲಿ ಪರ್ದ ಹಾಕ್ಯಾರ ಈಗ ಇದನ್ನ ಹಂಗೆ. ಹೊಗಿ ಬರಾಕೈತ್ರಿ, ಅಡಿಗೆ ಮಾಡಾಕತ್ತಾರಲ್ರಿ, ಫುಲ್ ಹೊಗಿರಿ ನೋಡ್ರಿ, ಹೊಗಿರಿ. ಇವಾಗ ಮದ್ಮಕ್ಳು ಏನಂತಾರಪ್ಪ, ಅಕ್ಕಿ ಕಾಳು ಹಾಕೋದು, ಬಾಕಲ್ದ ಅಕ್ಕಿ ಕಾಳು ಅಂತಾರಲ್ಲ.
ಡೈಲಿ
ಹಾಂ, ಹೌದಾಳ.
ಭಾಷಣ ಕೇಳಿ.
ಏಪ್ಪ ಏನಂತಾರೆ ಅಕ್ಕ? ಫೂಲ್ ಚಾವಲ್ ಅಂತಾರನ್ರಿ. ಹಾಂ ಹಾಂ, ಅದು ಮಾಡೋದ್ರಿ ಈಗ. ಇಲ್ಲಿ ಜಮ್ಕಾನ್ ಹಾಸಿ ನಡಕ್ಕೊಂದು ಇದನ್ನ ಹಿಡಿದು ಮಾಡೋದು ನೋಡ್ರಿ. ಇಲ್ಲಿ ಎಲ್ಲರೂ ಕುಂತ್ಕೊಂಡಾರ ನೋಡ್ರಿ. ಇವಾಗ ನೋಡ್ರಿ, ಅಕ್ಕಿ ಕಾಳು ಹಾಕ್ಸಿದ್ವಿ. ಈಗ ಸಹಿ ಮಾಡ್ಸ್ಕೊಂತಾರ ಹುಡುಗಿ ಕಡೆಯಿಂದ ರೀ.
ಇವಾಗ ನೋಡ್ರಿ, ಇವು ಮದುಮಗನ ಕಡೆಂತಾರಿ ಎಲ್ಲ.
शक्कर 5 किलो।
ಇವೆಲ್ಲ ಬರೀ ಸಾಮಾನ್ರಿ ಇವು. ಅಯ್ಯ ನೀನ ಹೇ ಗಾಡಿ ಮ್ಯಾಗ ಬರ್ತೀನಿ ನಾನು, ಹೋರ್ ಗಾಡಿ ಹೋಗಾರ ತಂದ ಯಾಕ? ಹಾ, ಗಾಡಿ ಮ್ಯಾಗ ಬರ್ತೀನಿ ಅಂತ ಹೇಳಿ ನೀನ ಹೂವು ಇಟ್ಟಿಲ್ಲ ಅಂದೇನ? ಏ ಎಲ್ಲ ಇದಾಗ್ಬಿಟ್ಟವ ಅವು. ನಿಮ್ಮಮ್ಮ ಹೆಂಗ್ ಇಟ್ಟಾರ ಏನ? ಹಾ, ಮತ್ತ ಎಲ್ಲಿ ನೀನ್ ಹೆಂಗದಾವು ಹೊಳ್ ನೀನ ನೋಡ್, ನೀನ್ ಅಷ್ಟ್ ಚಂದ ಅದಾವು ಅಂತ ಹೂ ಹೋಗಿ ಹೆಂಗಾಗ್ಬಿಟ್ಟವು. ನಮ್ಮವ್ರು ಬಂದ್ರಿ. ಹಮೀದಾ, ಏ ಹಮೀದಾ ಬಾ ಬೇವ, ಆರಾಮದಿಯಾ? ಯಾರು ಬಂದ್ರಿ? ಯಾರ್ಯಾರು ಬಂದ್ರಿ? ಹಾ, ಬಂದ್ರನ? ಎಲ್ಲದ್ರ ಅವ್ರು? ಬಂದ್ಲಾ? ಹಾ, ಆರಾಮದಿಯಾ ರೇಷ್ಮಾ? ಆರಾಮದಿ ನೋಡಿ, ಬರ್ರಿ ಈ ಕಡೆ ಬರ್ರಿ. ಹಚ್ಚರಿಕೆ. ಇವಾಗ ಲಚ್ಚ ಗಿಚ್ಚೆಲ್ಲ ಹಾಕಾದ್ರಿ ಈಗ. ಈಗ ನಾನು ನಜ್ಮ ಕೆಳಗೆ ಹೊಂಟಿರಪ್ಪ, ಬಂದವ್ರಿಗೆಲ್ಲರಿಗೆ ಕರೆದ್ರ ಆತ ಅಂತ ಹೇಳಂದ್ರಿ. ಈ ಕಡೆಗೆಲ್ಲ ಚಾ ದೇವಸ್ಥಾನ ಐತ್ರಿ, ಚಾ ಬಂದ್ ಬಂದವ್ರು ಚಾ ಕುಡಿಬೋದು. ಆಮೇಲೆ ಕಡೆ ಇಲ್ಲೆಲ್ಲ ಬಾಳೆಹಣ್ಣು ರೀ, ಬಾಳೆಹಣ್ಣು. ಆಮೇಲೆ ಕಡೆ ಇದೆಲ್ಲ ಊಟದ್ರಿ, ಇದು ಊಟದ್ದು. ಬಾ ನಜ್ಮಾ. ಇಲ್ಲಿ ಚಪಾತಿ ಮಾಡಾಕತ್ತಾರ, ಇಲ್ಲಿ ಚಪಾತಿ ಮಾಡಾಕತ್ತಾರ. ಇಲ್ಲಿ ಹೆಣ್ಮಕ್ಳದ್ರಿ, ಇಲ್ಲಿ ಗಂಡ್ಮಕ್ಳದ ಊಟದ ವ್ಯವಸ್ಥೆ ರೀ. ಇಲ್ಲೆಲ್ಲ ಅಡಿಗೆ ರೀ, ನಾನ್ ವೆಜ್ಜು ವೆಜಿಟೇಬಲ್ ರೀ ಎಲ್ಲ ಎರಡು.
ನಾನಿ ಏನ್ ಮಾಡತ್ತಿ?
ಕುತ್ಕೊಂಡು ನೋಡು.
ಶೆಕೆ ಆಗತ್ತೈತಿಲ್ಲ?
ಶೆಕೆ ಫುಲ್ ಶೆಕೆ ಆಗತ್ತೆ.
ನನ್ಗರ ನಿನ್ಕಿಂತ ಡಬಲ್.
ಡಬಲ್ ಆಗಾಕೈತೆ.
ಅವ್ವ ಹೌದ.
ಈಕಿ ಕರ್ಕೊಂಬಂದು ಮ್ಯಾಗ ಕುಂತಕಿನ, ಗಾಳಿ ಕುಂತಕಿನ, ಬಾ ಹೋಗೋಣ ಬಾ ಹೋಗೋಣ ಅಂತ ಹೇಳಿ. ಇಲ್ಲಿ ನಮ್ಮ ತಮ್ಮರು ಊಟ ಮಾಡಾಕತ್ತಾರ ನೋಡ್ರಿಪ್ಪ. ಈಗ ಇವ್ರ ತಮ್ಮನ ಮದ್ವೆ ಐತ್ರಿ, ಲಗ್ನ ಪತ್ರ ಕೊಟ್ಕೊಂತ ಹೊಂಟಾಳ್ರಿ ಈಕಿನ. ಬಿಜಿ ಅದಾರ ಈಗ ಅವ್ರು, ಅದಕ್ಕ ಜಲ್ದಿ ಊಟ ಮಾಡಿ ಹೋಗ್ತಾರಂತ್ರಿ. ಊಟ ಮಾಡ್ರಿ ಅಮಿದ, ಊಟ ಮಾಡ. ಅಮ್ಮ ಬಡಿ ಮರಿ ಬಂದ್ರನ್ರಿ? ಹಾ, ಚಾ ಕುಡ್ಬೇಕೈತಿಲ್ರಿ? ಕುಡಿದ್ರೆ? ಅಯ್ಯ ನನಗ ಚಾ ಬಂತ. ಹ್ಞೂ ಅಮ್ಮ, ಕುಡಿದ್ರೆ ಅಪ್ಪ ನೀವು ಚಾ ಕುಡಿದ್ರೆ? ಸುಮ್ಮ ನೀನ ಕುಡಿದ್ರೆ?
ಕೈ ಸುಡಾತೈತಂದ.
ಇಲ್ಲೇ ಕೊಟ್ಟೈತಿ.
ಇಲ್ಲ, ನೀನು ನನ್ನ ಬಾಳ ಕೊಡವು. ಈಗ ನನಗೆ ಕೊಟ್ಟು ಕಳ್ಸಿ ನೋಡಿಲ್ಲ ಸ್ವೀಟಿ
ಇಲ್ಲೆಲ್ಲರಿಗೂ ಊಟ ಕೊಟ್ಟೈತೆ ನೋಡ್ರಿ, ಎಲ್ಲರೂ ಊಟ ಮಾಡಕತ್ತಾರ ಈಗ ಇಲ್ಲಿ. ನಮ್ಮ ಹುಡುಗಿಯರ್ ನೋಡ್ರಿಪ್ಪ ನಿಂತ್ಕೊಂಡ್ರ. ಹೈ, ನಮ್ಮ ಮೇಡಮ್ ಅವ್ರು ಬಂದ್ರಿ. ಏನ್ ತಗೊಂಬಂದಾರಮ್ಮ? ನಮ್ಮ ಸಫಿಯಾಗ ಭೇಟಿ ಹಾಕ, ಮದ್ಮಗಳಿಗೆ ಭೇಟಿ ಹಾಕ್ ಬರಾಕತ್ತಾರ. ಅಯ್ಯ, ನಮ್ಮ ಅಪ್ಪ ನೋಡ್ರಿ ಇಲ್ಲಿ. ಹಾ ಹಾ. ನಿನ್ನೆ ಬರ್ಬೇಕಿಲ್ರಿ ನೀವು. ಟೈಮ್ ಆಗಲ್ಗೆ ಎಷ್ಟು? 3 ಗಂಟೆ ಆತ ನದ್ಮ? ಏನು 3:30 ಆತ? ಏನು 4 ಆತ? ಎಷ್ಟಾತ? ಭಾಳ ಹೊತ್ತಾಗೈತಂತ್ರಿ. ನಾವು ಊಟಕ್ಕೆ ಕರೆಯಕ್ಕೆ ಬಂದಾಳ್ರಿ. ನಾವಿಬ್ರು ಸುಮ್ಮನೆ ಕುತ್ಕೊಂಡ್ಬಿಟ್ಟಿವ್ರಿ ಇಲ್ಲಿ, ಅಲ್ಲಿ ತಡಿವ ಈಗ ಅಂತ ಹೇಳಂದು. ಹಂಗಾಗಿ ಆಕಿ ಏನು ಮಾಡಿದ್ಲ, ಹಂಗಾರ ಕುಂದ್ರಿ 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 ನೀವು.
ಯಾರು ಕರೆಯವಲ್ರಿ ಬಿಡ್ರಿ ನಮ್ಗೆ ಊಟಕ್ಕೆ.
ಹ್ಞೂ, ಕರೆಯವಲ್ರಿ ನಮಗೆ ರೀ ಯಾರು.
ಬರ್ರಿ.
ಎಲ್ಲರೂ ಕೆಳಗೆ ಹೋಗ್ಬಿಟ್ಟಾರಿ ಅಷ್ಟ್ರು ರೀ. ನಾವು ಇಷ್ಟೊತ್ತನ ಕೆಳಗೆ ಇದ್ದಿದ್ದು ಈಗ ಮ್ಯಾಲೆ ಬಂದೀನಿ ರೀ ನಾನು. ನಮ್ಮ ಅಕ್ಕ ಅಕ್ಕ ಬಾರ ಊಟ ಮಾಡಿ ಬರಕ್ಕೆ ಹೋಗೋಣ ಅಂತ ನಾ ಈಗ ಹೊಲ್ತೀನಿ ಬಂದ, ಅದಕ್ಕೆ ನಾನು ಸುಮ್ಮನೆ ಕುತ್ಕೊಂಡ್ಬಿಟ್ಟೀನಿ ರೀ. ಈಗ ಬಿಟ್ಟು ನಾನು ಹಂಗೆ ಬಿಟ್ಟು ಕುತ್ಕೊಂಡ್ಬಿಡ್ತಾರೆ ಅವ್ರು, ಉಣ್ಣಂಗೆ ಇಲ್ರಿ ಅವ್ರು. ಅದಕ್ಕೆ ಈಗ ಅವ್ರು ಕರ್ಕೊಂಡು ಉಣ್ಬೇಕಂತ ನಾನು ಕುತ್ಕೊಂಡೀನಿ ರೀ. ಈಗ ನಾವು ಊಟಕ್ಕೆ ಹೋಗಕತ್ತೀವಿ ನೋಡ್ರಿ. ಎಲ್ಲಾರ್ದು ಊಟ ಆತಂತ್ರಿ. ಈಗ ನಾವು ಎಷ್ಟು ಮಂದಿ ಉಳಿದೀವಿ. ಬರ್ರಿ ಅಪ್ಪ. ಇಲ್ಲಿ ನೋಡ್ರಿ, ನಾವು ವೆಜಿಟೇಬಲ್ ಊಟ ಮಾಡತ್ತೀವಿ ರೀ. ಆಮೇಲೆ ಕಡೆ ರೈಸ್, ಚಿಕನ್ ಪಲ್ಯ ಅದು ಊಟ ಮಾಡ್ತೀವಿ. ಈಗ ರೊಟ್ಟಿ ಇದು ಊಟ ಮಾಡ್ತೀವಿ ರೀ.
6 ನಂಬರ್ ತಗೋ.
ನಸ್ರಿನ, ಜಾಮೂನ್ ಬೇಕಾ? ಗುಲಾಬ್ ಜಾಮೂನ್ ನಿನಗಮ್ಮ? ನಿಂಗೂ ಬೇಕಾ?
ಒಂದು ಮೀಟರ್ ಹೇಳ್ತೀನಿ.
ನನಗಂತ ಐತಿ. ಈಗ ಲಾಸ್ಟಿಗೆ ಇದು ನಮ್ಮ ಸೊಪ್ಪಿಯ ಕಳ್ಸಾಕತ್ತೀವ್ರಿಪ್ಪ. ಎಲ್ಲರೂ ಎಮೋಷ್ನಲ್ ರೀ, ಒಂದು ರೌಂಡ್ ಬೇಜಾರಾಗತ್ರಿ. ಬರ್ರಿಮ್ಮ, ಅಳಾಕ್ ಹೋಗ್ಬಿಡ್ರಿ ಯಾರು. ಸುಮ್ಮನೆ ನೋಡ್ರಿ, ಬರ್ರಿ ನೋಡ್ರಿ ನೋಡಿ ಚಲೋ. ಬಾಪ ಬಾಪ ಬಾ, ಬರ್ರಿ ನೋಡ್ರಿ. ಈಗ ಕರ್ಕೊಂಡು ಹೋಗ್ತಾರೆ ಸೊಫಿಯಾಗ್ರಿ. ಈಗ ಅವ ಅಲ್ಲೇ ಇರ್ಲ, ಆಕಿ ಕೊಡವೇನೋ ತಗೋಬೇಕನ್ರಿ ಅವನ್ನ. ಇವೆಲ್ಲ ನಮ್ಮ ಸೊಫಿಯನ್ ಸಾಮಾನು ಇವು ಕೊಟ್ಟು ಬರ್ತಾವ ಇವು. ಮಡಿ ತಗೋಪ್ಪ, ಮಡಿ ಬೇಕು ಈಗ ಅದು. ನಾಳೆ ಒಲಿ ಮಕ್ ಮಡಿ. ಹ್ಞೂ.
ಲಂಗ ಹಾಕಿದ ಎಂತದ್ ಹರ್ಯಾದ.
ಇವಾಗ ನಮ್ಮ ಸೊಪ್ಪ್ಯಾರಿಗೆ ಕಳ್ಸಕ್ಕೆ ಹೋಗಕತ್ತೀವಿ ನಾವು ಗಾಡಿವರೆಗೂ. ಈಗ ಸೊಪ್ಪ್ಯಾರು ಹೋಗಾಕತ್ರಿ, ಅವ್ರ ದೇವ್ರಿಗೆ ಹೋಗಾರ. ನಜ್ಮಾ ಹಾಲು ಬಣ ಬಣ ಆತಮ್ಮ, ಬೆಳಗ್ಗೆ ಎದ್ದನ ಗದ್ಲ ಗದ್ಲ. ಇಲ್ಲಿ ನಮ್ಮ ಎಲ್ಲ ಸಾಮಾನು ಅದಾವ್ರಿ, ಅರ್ಬಿ ಪರಿಬಿ ಎಲ್ಲ ಮಾಡಿದ್ವು. ಅಮ್ಮ ಹ್ಞೂ ಬಿಡುವ ನಿನ್ನ ಮಗಳನ್ನ ಎಲ್ಲಿ ಬಿಡ್ತಿದ್ದಿ? ಅಲ್ಲಿ ಬಿಡ್ತೀಯಾ? ಆಕೆ ಮಗಳು ವಿಡಿಯೋ ತಗೋಬೇಕಂತ್ರಿಪ್ಪ, ನಿಂದು ತಕೊಂತೀನಿ ನಡಿ. ನನ್ನ ಮಗಳದು ಆಕೆ ಮಗಳದು ಕೂಡ ತಕೊಂತೀವಿ ರೀ. ಮದುಮಕ್ಳ ಜಾಗದೊಳಗೆ ಇವ್ರಿಗೆ ಕುತ್ಕೊಂಡ್ ನೋಡ್ರಿ ಇಬ್ರು ತಾಯಿ ಮಗಳ್ರಿ. ಅಯ್ಯ ಅಯ್ಯ ಹೀರಮ್ಮ ಹೀರಮ್ ಡ್ಯಾನ್ಸರ್ ಮಾಡಬೇಕು ಒಂದು ಹೀರಮ್ಮ. ಅಯ್ಯ ಅಯ್ಯ ಡ್ಯಾನ್ಸ್ ಏನು ಹತ್ತಿಲ್ಲಲ್ಲ ಅಂತ ಆಕೆ.
ನಾನಿ ಏನ್ ಮಾಡತ್ತಿ?
ಸುಮ್ಮನೆ ಕುತ್ಕೊಂಡು ನೋಡುವ.
ಹೌದಾ?
ಹಾಂ ಹೋಗೋಣ ನಡ್ರಿಮ್ಮ, ಹೋಗಂಬರ್ರಿ ಹೋಗಂಬರ್ರಿ, ಬರ್ರಿ ಸರ್ ಅಪ್ಪ ಹೋಗಂಬರ್ರಿ. ಬರ್ತೀರ ಕುಂದಿರ್ತೀರಿ? ಬರ್ರಿ ಹೋಗಂಬರ್ರಿ. ಹಾಂ ನಡಿ. ಇಲ್ಲಿ ನೋಡ್ರಿಪ್ಪ, ನಾವು ನಜ್ಮಾನ್ ಕಡೆ ಬಂದ್ವಿ. ನಮ್ಮ ಸೊಪ್ಪ್ಯನ್ ಕೂಡ ನಮ್ಮ ಈಕಿ ಹೋಗ್ಯಾಡ್ರಿ, ಜೇರಾರ್ ಮನೆ ಹೋಗ್ಯಾರ್ರಿ, ಆಕಿಲ್ಲ ಈಗ. ನಜ್ಮಾನ್ ಕಡೆ ಬಂದು ನಾವು ಸೀರೆ ಎಲ್ಲ ಚೇಂಜ್ ಮಾಡಿದ್ರಿ. ಚೇಂಜ್ ಮಾಡಿ ಇವಾಗ ಕೆಳಗೆ ಹೋಗಕತ್ತೀರಿ. ಹೋಗಿ ಸ್ವಲ್ಪ ನಾವು ಕೆಲಸ ಅದು ಮಾಡನ್ರಿ, ಈಗ ಏನೈತೆ ಏನಿಲ್ಲ ಅಂತಂದು. ಮೊದಲು ಚಹಾ ಕುಡೇನ್ರಿ, ಸ್ಟ್ರಾಂಗ್ ಆಗ್ಬೇಕಂದ್ರೆ ಚಹಾ ಬೇಕ್ರಿ ಸದ್ಯಕ್ಕೆ. ಹೋಗನ್ರಿ ಅರ್ಷಿಯಾ ಬಾ ನೋಡಿ ಹರಿಪ. ಇಲ್ಲಿ ನಾನು ಮತ್ತೆ ಕೆಳಗೆ ಮಟ್ಟ ಅಂದ್ರೆ ನಸರಿನ ದಾಟಿ ಹೋಗ್ಬೇಕಲ್ರಿ. ಹೋಗೋ ಮುಂದೆ ಬಂದಿಲ್ಲ, ಹತ್ತೋ ಮುಂದೆ ಈಗ ಹೋಗೋ ಮುಂದೆ ಬಂದು ಹೋಗಬೇಕ್ರಿ. ಬಂದೆ ರೀ.
ತುರ್ಬುಕ್ ಸಾಕ್ತಾವ ನೀವು?
ಸಾಕು ಬಿಡುವ, ಹೂ ಕೊಡಕತ್ತಾಳ್ರಿ. ಅವರು ಬಾಬಾರು ಬಂದಾರ. ಆರಾಮದೀರಿ ಭಯ? ಆರಾಮದೀರಾ? ಹ್ಞೂ ರೀ, ಚಲೋ ಮಾಡಿದ್ವಿ ನೋಡ್ರಿ ನಾವು. ನೋಡಿದ್ದಿಲ್ಲ ರೀ ನಾನು ನಿಮ್ಮನ್ರಿ. ಇವಾಗೆಲ್ಲರೂ ಚಹಾ ಕುಡಿದ್ರಿ. ಚಹಾ ಕುಡಿದು ಇದು ಬದ್ನಿಕಾಯಿ ಪಲ್ಯ ಅಂದ್ರೆ ನಮಗೆ ಎಷ್ಟು ಬೇಕಾಗುತ್ತೆ ಈಗ ಇಲ್ಲಿ ಅಷ್ಟು ತಗೊಂಡಿವ್ರಿ ನಾವು. ಉಳಿದೆಲ್ಲ ಅಮ್ಮ ಎಲ್ಲರಿಗೂ ಕೊಡಕತ್ತಾರ, ಮತ್ತೆ ಕೆಟ್ಟು ಹೋಗ್ಬಿಡುತ್ತಲ್ರಿ. ಹಾಗಾಗಿ ಪರ್ನರಿಗೆ, ಸುಮನರಿಗೆ, ಸರ ಅಪ್ಪರಿಗೆ ಎಲ್ಲರಿಗೂ ಕೊಡಕತ್ತಾರೆ. ಇದು ಚಿಕನ್ ಪಲ್ಯ ಬಿಸಿ ಇಟ್ಟೀನಿ, ಇಲ್ಲಿ ಬದ್ನಿಕಾಯಿ ಪಲ್ಯ ಬಿಸಿ ಇಟ್ಟೀನಿ ರೀ. ಬಿಸಿ ಆದ್ವು ಈಗ ಎರಡು ಇವು. ಇವ್ನು ಬಂದ್ ಮಾಡಿ ಕುರ್ಮಾ ಪಲ್ಯ ಬಿಸಿ ಮಾಡನ್ರಿ. ಕುರ್ಮಾ ರೀ, ಆಮೇಲೆ ಕಡೆ ದಾಲ್ಚ. ಇವಾಗ ನೋಡ್ರಿ ಹೋಗಿದ್ಮೇಲೆ ಎಲ್ಲ ಸಾರು ಪಲ್ಯ ಎಲ್ಲ ಬಿಸಿ ಮಾಡಕತ್ತೀನಿ ರೀ ನಾನು. ಕೊಡೋರಿಗೆಲ್ಲ ನಮ್ಮ ನಜ್ಮಾಗೆ ಕೊಟ್ಟು ಬರಕತ್ತಾಳ್ರಿ.
ಬುರ್ಕಾ ಕೋಲ್ವಾ ಕೋಲ್. ಎಲ್ಲಾರು ಕುತ್ಕೊಂಡ ನೋಡ್ರಿ, ಎಲ್ಲಾರು ಮೀಟಿಂಗ್ ಅನ್ನ ಇವ್ರು ಅವ್ರವ್ರ ಮೀಟಿಂಗ್ ಮಾಡಕತ್ತಾರ್ರಿ ಒಟ್ಟ ಎಲ್ಲಾರು. ಎಂಡನ ಇವತ್ತು? ನಾಳೆ ಎಂಡನ? ಹೌದನ, ಬೀಗರ್ದದ. ಹಾಂ, ಹೌದು. ಇಲ್ಲಿ ವೈಟ್ ರೈಸ್ ಹಿಡ್ದಾಕತ್ತೀನಿ ನಾನು. ಒಂದು 3 ಕಲ್ಪ ಒಂದು ವೈಟ್ ರೈಸ್ ಮಾಡ್ತೀನಿ ರೀ. ಪಲ್ಯ ಗಿಲ್ಯ ಇದ್ದದ್ದೆಲ್ಲ ಬಿಸಿ ಆತು. ಈಗದ ರೊಟ್ಟಿ ಅದಾವು, ಚಪಾತಿ ಅದಾವೆ ರೀ. ರೈಸ್ ಅಷ್ಟ ಬೇಕಾಗಿರೋದು, ಈಗ ರೈಸ್ ಮಾಡ್ತೀನಿ ರೀ. ಇವಾಗ ಅನ್ನ ಎಲ್ಲ ಕುದಿಯಾಕತ್ರಿ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹಳ್ಳಿ ಬಿಟ್ಬಿಡ್ತೀನಿ ರೀ. ದಾಲ್ಚೆ ಬಿಸಿಡ್ಬೇಕ್ರಿ, ದಾಲ್ಚೆ ಭಾಳ ಐತಿ ಇದು. ಆಮೇಲೆ ಕಡೆ ಲರ್ಷಿಯ ಬಂಡೆ ತೊಗೊಂಡು ಹೋಗಕತ್ತಾಳ್ರಿ. ನಮ್ಮ ಅಪ್ಪಾರು, ನಮ್ಮ ನಜ್ಮಾರು ಅವರೆಲ್ಲರೂ ಕುತ್ಕೊಂಡಾರ. ಅನ್ನ ಆಯ್ತು ಈಗ ದಾಲ್ಚೆ ಬಿಸಿ ಇಟ್ಟೆ. ಆಮೇಲೆ ಕಡೆ ನೆಲ ಒರೆಸಿ ಕಾಲಿಗೆಲ್ಲ ಅಂಟಂಟಾದಂಗೆ ಆಗತ್ತಿರ. ಅಲ್ಲೆಲ್ಲ ಅಡ್ಗೆ ಕಟ್ಟಿದ್ರಲ್ರಿ ಅಮ್ಮ, ಎಲ್ಲರೂ ಕುತ್ಕೊಂಡು ನಮ್ಮ ಹೆಸ್ರನ್ನೆಲ್ಲ ಕಸ ಹೊಡೆದು ನೆಲ ಒರ್ಸಾಕತ್ರಿ. ಕ್ಲೀನ್ ಆಗಾಕತ್ರಿಪ್ಪ ಈಗ. ಬಾಯ್, ಹಾಯ್ ಹಾಯ್ ಹಾಯ್. ನಮ್ಮ ನಜ್ಮಾ ಓಣ್ಯಾಗ ಎಲ್ಲರಿಗೂ ಕುರ್ಮಾ ಪಲ್ಯ ದಾಲ್ಚಾ ಹಂಚಿ ಬರೋದಕ್ಕೆ ಕೆಲಸ ರೀ. ಹ್ಞೂ, ಏ ಹ್ಞೂ ಕೇಳ್ತೈತಿ ಪಾಪ, ಬೇಡಮ್ಮ. ಎಲ್ಲಾರು ನಮ್ಮವ್ರು ಎಲ್ಲಾರು, ಹ್ಞೂ ನಮ್ಮವ್ರು ಎಲ್ಲಾರು ಎಷ್ಟು ಬೇಕು ಅಷ್ಟು ತೊಗೊಂಡು ಹೋದ್ರ ಹ್ಞೂ ಕೊಟ್ಟು ಹೊರಗೆ ಹೋದ್ಬಿಡು, ಎಲ್ಲರಿಗೂ ಕೊಟ್ಬಿಡ್ರಿ ಅತ್ತಾಗ.
ಇಲ್ಲ ನೋಡ್ರಿ, ಇವಾಗ ಊಟ ಮಾಡತ್ತಾರೆ. ಟೈಮ್ ಆಗಲಿ 10 ಗಂಟೆ ಆತ್ರಿಪ್ಪ. ಇವಾಗ ಇಲ್ಲೆಲ್ಲರೂ ಊಟ ಮಾಡತ್ತಾರ್ರಿ. ಊಟ ಹಾಕೊಡತ್ತೀರಿ ಮಮ್ಮಿ? ಚಲೋ ಆತು ಬಿಡುವ. ಏ ಹಾಲು ಉಕ್ಕಾತಾವ ಅವು. ಹಾಂ, ತಡಿ ಸಿಗಿಲಿ.